ನಮಸ್ತೆ. ಕೆಲವರು ಯಾವಾಗ್ಲೂ ತುಂಬಾ ಜಾಸ್ತಿ ಯೋಚನೆ ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ತಾರೆ. ಇನ್ ಕೆಲವರು ಯಾವಾಗ್ಲೂ ಕೆಲಸ ಮಾಡ್ತಾರೆ, ಸ್ವಲ್ಪ ಸ್ವಲ್ಪ ಯೋಚನೆ ಮಾಡ್ತಾರೆ. ಅಂದ್ರೆ ಅವರು ದೈನಂದಿನ ಚಟುವಟಿಕೆಗಳಲ್ಲಿ ಅವ್ರು ಏನೆಲ್ಲ ಕೆಲಸ ಮಾಡ್ಬೇಕಾಗಿದೆ, ಆ ಕೆಲಸ ಕಾರ್ಯಗಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮನಸ್ಸನ್ನ ದುಡಿಸಿಕೊಳ್ತಾರೆ. ಇನ್ ಕೆಲವರು ಯಾವುದೋ ಒಂದು ಸಣ್ಣ ಕೆಲಸ ಮಾಡೋದಕ್ಕೋಸ್ಕರ ಒಂದ್ ಅರ್ಧ ಗಂಟೆ ಯೋಚನೆ ಮಾಡ್ತಾರೆ, ಇದು ಮಾಡಬಹುದಾ, ಮಾಡ್ಬೇಕಾಗಿಲ್ವಾ, ಇದು ಸರಿನಾ ತಪ್ಪಾ, ಇದು ಮಾಡಿದ್ರೆ ಒಳ್ಳೇದಾಗತ್ತಾ ಕೆಟ್ಟಿದ್ದಾಗತ್ತಾ ಅಂತ ಹೇಳಿ. ತುಂಬಾ ಸಾರಿ ನಾವು ಇದನ್ನು ಮರಿತೀವಿ. ಏನಂದ್ರೆ ಮನಸ್ಸು ಕೂಡ ನಮ್ಮ ಕೈ ಕಾಲು ಎಲ್ಲ ಇದ್ದ ಹಾಗೆ ಒಂದು ಉಪಕರಣ ಅಂತ. ಅಂದ್ರೆ ನಾವು ಕೆಲಸ ಮಾಡ್ಲಿಕ್ಕೆ ದೇವರು ಕೊಟ್ಟಿರುವಂತಹ ಒಂದು ಉಪಕರಣ. ಈಗ ಒಂದು ನೋಟ್ ಪುಸ್ತಕ ತಗೋಬೇಕಂದ್ರೆ ನಾನು ತಗೊಬೇಕಷ್ಟೇ, ಅಷ್ಟಕ್ಕೆ ಇರೋದು ಕೈ. ನಾನು ಸ್ವಲ್ಪ ತಗೊಳ್ಳೋದು ಬಿಡೋದು, ತಗೊಂಡ ಹಾಗೆ ಮಾಡೋದು ಬಿಡೋದು, ತಗೊಂಡ ಹಾಗೆ ಮಾಡೋದು ಬಿಡೋದು, ಈ ತರ ಮಾಡ್ತಾ ಇದ್ರೆ ಕೈಯನ್ನ ಒಂದು ನೋಟ್ ಪುಸ್ತಕ ತಗೊಳ್ಳೋದಕ್ಕೆ 15 ನಿಮಿಷ ಮಾಡಿದ್ರೆ ನಾನು ಅರ್ಧ ತಗೊಂಡು ಬಿಟ್ಟು ತಗೊಂಡು ಬಿಟ್ಟು, ಅವಾಗ ನನಗೆ ಬೇರೆ ಹೆಸರಿನಿಂದ ಕರಿಬೇಕಾಗತ್ತೆ ಅಲ್ವಾ? ಯಾಕೆ ಹೇಳಿ? ಯಾಕೆಂದ್ರೆ ಈ ಉಪಕರಣವನ್ನ ನಿಜವಾಗಿ ಅದರ ಉದ್ದೇಶಕ್ಕೋಸ್ಕರ ಬಳಸ್ಕೊಂಡಿಲ್ಲ ಅಂತ. ನಮ್ಮ ಮನಸ್ಸನ್ನ ನಾವು ತುಂಬಾ ಸಾರಿ ಹೀಗೆ ಬಳಸ್ತೀವಿ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಯಾವ್ದಾದ್ರು ಒಂದು ಡಿಸಿಷನ್ ತಗೊಳಕ್ಕಿಂತ ಮುಂಚೆ ತಗೊಳ್ಳೋ ಬೇಡವೋ, ಹೋಗ್ಲೋ ಬೇಡವೋ, ಮಾತಾಡ್ಲೋ ಬೇಡವೋ, ಫೋನ್ ಮಾಡ್ಲೋ ಬೇಡವೋ, ಕೊಡ್ಲೋ ಬೇಡವೋ ಅಲ್ವಾ? <laughs> ಎಲ್ಲ ಹೊತ್ತಿನಲ್ಲೂ ಕೂಡ ಈ ಅಳೆದು ಸುರಿಯುವುದು ಅನ್ನೋದು ಬಹುದೊಡ್ಡದಾಗಿ ನಮ್ಮನ್ನು ಆಕ್ರಮಿಸಿಕೊಂಡು ಬಿಡುತ್ತೆ. ಏನಾದ್ರೂ ನಾವೊಂದು ಕೆಲಸ ಮಾಡಿದ್ರೆ ಆ ಕೆಲಸ ತುಂಬಾ ಪರ್ಫೆಕ್ಟ್ ಆಗಿರ್ಬೇಕಪ್ಪ ಅಂತ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇದ್ದಾಗಲೂ ಹೀಗೆ ಆಗೋದು. ಅದು ತುಂಬಾ ಸರಿ ಆಗ್ಬೇಕು ಅಂತ, ನಾನ್ ಮಾಡಿದ ಕೆಲಸ ಯಾವುದು ತಪ್ಪಾಗಬಾರ್ದು ಅಂತ ತುಂಬಾ ಸ್ಟ್ರಾಂಗ್ ಆಗಿ ಅನ್ಕೊಂಡ್ಬಿಟ್ಟಿದ್ರೆ ಎಲ್ಲ ಕೆಲಸ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡೋದು ಜಾಸ್ತಿ ಆಗುತ್ತೆ. ಬಹಳಷ್ಟು ಜನರ ನಿಜವಾದ ಸೋಂಬೇರಿತನಕ್ಕೆ ಕಾರಣ ಏನಂದ್ರೆ ಈ ತರಹ ಅವರು ಓವರ್ ಆಗಿ ಥಿಂಕ್ ಮಾಡೋದು. ಮತ್ತೆ ಮನಸ್ಸಿಗೊಂದು ಅಭ್ಯಾಸ, ಯಾವ್ದಾದ್ರೂ ಯೋಚನೆಯನ್ನ ಪುನಃ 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 ಅದನ್ನ ಯೋಚನೆ ಮಾಡಿದ್ರೆ ಅದು ಆ ಯೋಚನೆಯನ್ನ ತನ್ನ ಭಾಗವಾಗಿ ಸೇರಿಸಿಕೊಂಡು ಬಿಟ್ಟಿರುತ್ತೆ. ಆದ್ರಿಂದ ಕೊನೆಯಲ್ಲಿ ನಮ್ಮ ಸ್ವಭಾವವೇ ಹಾಗಾಗಿರುತ್ತೆ. ಅಂದ್ರೆ ಕೆಲವರು ಸ್ವಲ್ಪ ಡಲ್ ಆಗಿ ಕಾಣ್ತೀವಿ ಯಾವಾಗಲೂ. ಡಲ್ ಯಾಕೆ ಅಂದ್ರೆ ನಮ್ಮ ಒಳಗಡೆಗೆ ಏನೋ ನಡೀತಾ ಇರುತ್ತೆ. ಈಗೇನು ಕೆಲಸ ಮಾಡ್ಬೇಕಾಗಿದೆ, ಏನ್ ಚಟುವಟಿಕೆ ಇದೆ, ಅದ್ರ ಕಡೆಗೆ ತುಂಬಾ ಕಡಿಮೆ ಗಮನ ನಮ್ದು. ಇನ್ಯಾವುದೋ ಯೋಚನೆಯಲ್ಲಿ ಮುಳುಗಿ ಹೋಗಿರ್ತೀವಿ, ಆಬ್ಸೆಂಟ್ ಮೈಂಡೆಡ್, ಕಳೆದು ಹೋಗಿರ್ತೀವಿ ನಾವು, ಪ್ರೆಸೆಂಟ್ ಅಲ್ಲಿ ಇಲ್ಲೇ ಇಲ್ಲ. ಇದು ಬಹಳ ಸಾರಿ ನಮ್ಮ ಜೀವನದ ಸಮಸ್ಯೆ ಆಗ್ಬಿಟ್ಟಿರುತ್ತೆ. ಆಮೇಲೆ ಏನ್ ಹೇಳ್ತೀವಿ ಅಂದ್ರೆ, ನನಗೆ ಯಾವಾಗ್ಲೂ ಕೆಲಸ ಮಾಡೋದಕ್ಕೆ ಏನು ಉತ್ಸಾಹನೇ ಇರೋದಿಲ್ಲ ಕಣ್ರಿ, ಸ್ವಲ್ಪ ನಿರಾಸಕ್ತಿ ಜೀವನದಲ್ಲೆಲ್ಲ. ಏನಾದ್ರೂ ಕೆಲಸ ಮಾಡೋದು ನಾಳೆ ಮಾಡೋಣ ಅನ್ಸುತ್ತೆ, ಆಮೇಲೆ ನಾಳೆ ಮಾಡೋಣ ಅನ್ಸುತ್ತೆ, ಆಮೇಲೆ ನಾಳೆ ಮಾಡೋಣ ಅನ್ಸುತ್ತೆ. ಹಾಗಾಗಿ ಬರೀ ಕೆಲಸ ಮಾಡದೆ ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗ್ತಿರ್ತೀನಿ. ನನ್ಗೆ ಗೊತ್ತಿದೆ ನಾನು ಮಾಡಿದ್ರೆ ಆಗತ್ತೆ ಅಂತ, ಆದ್ರೆ ಕೆಲಸ ಮಾಡೋದಕ್ಕೆ ಶುರು ಮಾಡೋದಕ್ಕೆ ಆಗೋದಿಲ್ಲ ನೋಡಿ ಅಂತ ಹೇಳ್ತಾರೆ.
ಅಂದ್ರೆ ಏನಂದ್ರೆ ನಿಜವಾಗಿ ಉಪಕರಣವನ್ನ ಅಂದ್ರೆ ಮನಸ್ಸನ್ನ ಯಾವುದಕ್ಕೆ ಬಳಸ್ಬೇಕಿತ್ತು ಅದಕ್ಕೆ ಬಳಸ್ತಿಲ್ಲ ನಾವು. ನೀವು ಅಲ್ಲಿ ಕುತ್ಕೊಂಡು ಅದೇನೋ ಬರವಣಿಗೆ ಮಾಡ್ಬೇಕಾಗಿತ್ತು ಅಂದ್ಕೊಳ್ಳೋಣ, ಆ ಬರವಣಿಗೆಗೋಸ್ಕರ ನಿಮ್ಮ ಎನರ್ಜಿಯನ್ನು ಖರ್ಚು ಮಾಡ್ಬೇಕಾಗಿತ್ತು. ಆದ್ರೆ ನೀವು ಅದಕ್ಕಿಂತ ಮುಂಚೆ ಈ ಬರೆಯುವುದನ್ನ ಯಾವತ್ತು ಶುರು ಮಾಡ್ಲಿ, ಈ ನೀಲಿ ಇಂಕಲ್ ಬರೀಲೋ ಅಥವಾ ರೆಡ್ ಇಂಕಲ್ ಬರೀಲೋ, ಈ ಪುಸ್ತಕದಲ್ಲಿ ಬರೀಲೋ, ದೊಡ್ಡ ಪುಸ್ತಕ ತಗೊಳ್ಳೋ ಸಣ್ಣ ಪುಸ್ತಕ ತಗೊಳ್ಳೋ, ಇಂಥದ್ದನ್ನೆಲ್ಲ ಯೋಚನೆ ಮಾಡೋದಕ್ಕೆ ಅನಾವಶ್ಯಕವಾಗಿ ನಮ್ಮ ಎನರ್ಜಿಯನ್ನ ಖರ್ಚು ಮಾಡ್ಬಿಡ್ತಿದ್ದೀವಿ ಅಂತ. ಇದಕ್ಕೆ ಬಹಳ ಕಾರಣಗಳಿದೆ. ಒಂದು, ಅವಾಗ್ಲೇ ಹೇಳ್ದ ಹಾಗೆ ಪರ್ಫೆಕ್ಷನ್ ಆಗಿರ್ಬೇಕು ಅಂತ, ನಮ್ಮನ್ನ ನಾವು ಯಾವಾಗ್ಲೂ ತುಂಬಾ ಸರಿಯಾಗಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದ್ರಿಂದ ಹೀಗಾಗಬಹುದು. ಸತ್ಯ ಏನಂದ್ರೆ ಪ್ರಪಂಚದಲ್ಲಿ ಯಾವುದು ಯಾವಾಗ್ಲೂ ಯಾರು ಎಷ್ಟಕ್ಕೂ ಪರ್ಫೆಕ್ಟ್ ಆಗಿರೋದಿಲ್ಲ, ಎಲ್ಲವೂ ಲೋಪದೋಷಗಳಿಂದಲೇ ಕೂಡಿರುತ್ತೆ. ಆದ್ರಿಂದ ನಾವು ಹೆಂಗಿದ್ದೀವೋ, ನಾವು ಮಾಡುವ ಕೆಲಸ ಕಾರ್ಯಗಳು ಎಷ್ಟರ ಮಟ್ಟಿಗೆ ಪರ್ಫೆಕ್ಟ್ ಆಗುತ್ತೋ ಅಷ್ಟೇ ಪರ್ಫೆಕ್ಟ್ ಆಗ್ಲಿ ಓಕೆ ಅಂತ ಅದನ್ನ ಸ್ವೀಕಾರ ಮಾಡ್ಕೊಳ್ಳೋದು ಒಂದು ಅವಶ್ಯಕ. ಇನ್ನೊಂದು, ನಾವು ಈ ತರಹ ಸೋಂಬೇರಿತನವನ್ನ ರೂಢಿಸಿಕೊಳ್ಳಲಿಕ್ಕೆ ಅಥವಾ ಈ ಓವರ್ ಥಿಂಕಿಂಗ್ ಅನ್ನ ರೂಢಿಸಿಕೊಳ್ಳಲಿಕ್ಕೆ ಇನ್ನೊಂದು ಮುಖ್ಯವಾದ ಕಾರಣ ಏನಂದ್ರೆ, ನಾವು ನಮ್ಮ ಮೇಲಿನ ವಿಶ್ವಾಸವನ್ನ ತುಂಬಾ ಕಮ್ಮಿ ಬೆಳೆಸಿಕೊಂಡಿದ್ದಾಗಲೂ ಹೀಗಾಗತ್ತೆ. ನಾವು ಏನ್ ಕೆಲಸ ಮಾಡಿದ್ರು ಒಂದ್ ಸ್ವಲ್ಪ ಒಳ್ಳೇದಾಗಿ ಒಂದು ಔಟ್ಪುಟ್ ಕೊಡ್ತೀನಪ್ಪ, ಅಥವಾ ಅಕಸ್ಮಾತ್ ಆ ಕೆಲಸದಿಂದ ಚೆನ್ನಾಗ್ ಆಗದೆ ಇದ್ರೆ ಅದನ್ನ ಚೆನ್ನಾಗಿ ಮಾಡೋದನ್ನ ಕಲ್ತ್ಕೊಳ್ಳೋಣ ಕೊನೆ ಪಕ್ಷ. ಯಾಕೆಂದ್ರೆ ಈಜೋದಕ್ಕೆ ಶುರು ಮಾಡಿದ್ಮೇಲೆ ತಾನೇ ಈಜೋದು ಕಲಿಯೋದು, ನೀರಿಗಿಳಿದ ಮೇಲೆ. ಹಾಗಾಗಿ ಕೆಲಸ ಮಾಡಿದ್ಮೇಲೆ ಚೆನ್ನಾಗಿ ಮಾಡೋದನ್ನ ಕಲ್ತ್ಕೊಳ್ತೀನಿ, ಪರ್ಫೆಕ್ಟೇ ಆಗ್ಬೇಕಂತಿಲ್ಲ. ಅಥವಾ ನನ್ ಬಗ್ಗೆ ನನಗೆ ಅಷ್ಟು ಭರವಸೆ ಇಲ್ಲದೆ ಇದ್ರೂನು ಕೂಡ ಅದು ಏನು ಯಾವ ತರಹ ನಾನು ಬದಲಾವಣೆ ಹೊಂದಬೇಕು, ಆ ಬದಲಾವಣೆ ಹೊಂದಲಿಕ್ಕೆ ನಾನು ಇದನ್ನ ಬಳಸಿಕೊಳ್ತೀನಿ ಈ ಒಂದು ಅವಕಾಶವನ್ನ ಅಂತ. ಅಂದ್ರೆ ನಮ್ಮನ್ನ ನಾವು ತುಂಬಾ ಕಮ್ಮಿಯಾಗಿ ಆತ್ಮವಿಶ್ವಾಸವನ್ನ ತುಂಬಾ ಕಮ್ಮಿ ಮಾಡ್ಕೊಂಡಿದ್ದಾಗಲೂ ಕೂಡ ನಾವು ಸಾಧಾರಣವಾಗಿ ಓವರ್ ಥಿಂಕಿಂಗ್ ಅನ್ನ ಮಾಡ್ತೀವಿ. ಇನ್ನೊಂದು, ಬೇರೆಯವರ ಅಪ್ರೂವಲ್ ಅನ್ನ ತುಂಬಾ ಎಕ್ಸ್ಪೆಕ್ಟ್ ಮಾಡುವಾಗಲೂ ಕೂಡ, ಅಂದ್ರೆ ಬೇರೆಯವರು ನಾನು ಮಾಡಿದ ಕೆಲಸ ಕಾರ್ಯಗಳನ್ನ ಚೆನ್ನಾಗಿ ಒಪ್ಕೊಳ್ಬೇಕು, ಹೊಗಳ್ಬೇಕು, ಇವರಿಗೆ ಬೇಸರ ಆಗ್ಬಾರ್ದು, ಅವರಿಗೆ ನೋವಾಗ್ಬಾರ್ದು, ಅವರಿಗೆ ಕೆಟ್ಟದ್ದು ಅನಿಸ್ಬಾರ್ದು, ಇಂಥದ್ದೆಲ್ಲ ತುಂಬಾ ಜಾಸ್ತಿ ನಾವು ಬೇರೆಯವ್ರ ಬಗ್ಗೆ ಕನ್ಸರ್ನ್ ಮಾಡಿದಾಗಲೂ ಕೂಡ ನಾವು ಯಾವಾಗ್ಲೂ ಯೋಚನೆ ಮಾಡುವುದು ಜಾಸ್ತಿ ಆಗತ್ತೆ. ಸೊ ಆತ್ಮವಿಶ್ವಾಸವನ್ನ ಬೆಳೆಸುವಂತ ಯೋಚನೆಗಳನ್ನ ಅಭ್ಯಾಸ ಮಾಡಿಕೊಳ್ಬೇಕು. ಆಮೇಲೆ ಜನರಲ್ಲಿ, ನಮ್ ಸುತ್ತಮುತ್ತಲ ಜನರು ಏನ್ ಮಾಡಿದ್ರು ಎಲ್ಲರದ್ದು ಅಪ್ರೂವಲ್ ಅನ್ನ ಎಲ್ರು ಪಡ್ಕೊಳ್ಳೋಕೆ ಆಗೋದಿಲ್ಲ. ಯಾಕೆ ಅಂದ್ರೆ ಅಪ್ರೂವ್ ಮಾಡುವವರು ಅಂದ್ರೆ ನಾವು ಮಾಡಿದ ಕೆಲಸವನ್ನ ಒಪ್ಪಿಕೊಳ್ಳುವವ್ರು ಯಾರಿದ್ದಾರೆ ಅವರು ಅವ್ರ ಮನಸ್ಥಿತಿ ಪ್ರಕಾರ ಅದನ್ನ ಜಡ್ಜ್ ಮಾಡ್ತಾರಾಗಲಿ, ನನ್ ಮನಸ್ಥಿತಿ ಪ್ರಕಾರ ಅಲ್ಲ. ಅದರಿಂದ ಯಾರ ಅಪ್ರೂವಲ್ ಕೂಡ ಅಲ್ಟಿಮೇಟ್ಲಿ ಬೇಕಾಗಿಲ್ಲ. ನನಗೆ ನಿಜವಾಗ್ಲೂ ಯಾವ್ದು ಸರಿ, ಯಾವ್ದು ಒಳ್ಳೇದು, ಯಾವ್ದ್ರಿಂದ ನನಗೂ ಇತರರಿಗೂ ಚೆನ್ನಾಗಾಗುತ್ತೋ ಅಂತ ಅನ್ಸುತ್ತೋ ಅಂತದ್ದು ನಾನು ಮಾಡ್ಬೇಕು ಅನ್ನುವ ವಿಶ್ವಾಸ. ಇದನ್ನ ಹಂತ ಹಂತವಾಗಿ ರೂಢಿ ಮಾಡ್ಕೊಳ್ತಾ ಬಂದ್ರೆ ಡೇ ಬೈ ಡೇ ಸ್ವಲ್ಪ ದಿವಸ ಆಗ್ತಿದ್ದ ಹಾಗೆ ಈ ಓವರ್ ಥಿಂಕಿಂಗ್ ಅಂತಿದೆಯಲ್ಲ, ಇದ್ರದ್ದು ಒತ್ತಡ ಸ್ವಲ್ಪ ಕಮ್ಮಿ ಆಗುತ್ತೆ, ಜೀವನದಲ್ಲಿ ಉತ್ಸಾಹ ಆಮೇಲೆ ಸೋಂಬೇರಿತನ ಕಮ್ಮಿ ಆಗ್ಬಿಟ್ಟು ಕೆಲಸ ಮಾಡೋದಕ್ಕೆ ಒಂದು ಒಳ್ಳೆ ಸ್ಫೂರ್ತಿ ಶುರುವಾಗತ್ತೆ.
ನಿಮ್ಗೆ ಹಾಗನ್ಸುತ್ತೆ ಅಂತ ಅನ್ಕೊಂಡೆ ನಾನು ಪ್ರಾಯಶಃ. ಇನ್ನೊಂದೇನಂದ್ರೆ ಈ ಓವರ್ ಥಿಂಕಿಂಗ್ ಅಭ್ಯಾಸವಾಗಿದ್ದಾಗ ಅದನ್ನ ಹಂತ ಹಂತವಾಗಿ ನಾವು ಕಮ್ಮಿ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಸ್ವಲ್ಪ ಸಾಧನೆ ಕೂಡ ಸಪೋರ್ಟ್ ಮಾಡುತ್ತೆ. ಸಾಧನೆ ಅಂದ್ರೆ ಪ್ರತಿ ದಿವಸ ಅದಕ್ಕೋಸ್ಕರ ಸ್ವಲ್ಪ ಸಮಯವನ್ನು ಕೊಡಬೇಕು. ನನ್ನ ಸಜೆಷನ್ ಏನಂದ್ರೆ, ನಂದು 3 ದಿವಸದ ಉಚಿತ ಯೋಗ ನಿದ್ರಾಭ್ಯಾಸ ಕಾರ್ಯಾಗಾರಗಳು ಇರುತ್ತೆ. ಅದರಲ್ಲಿ ಜಾಯಿನ್ ಆದ್ರೆ 1.5 ಗಂಟೆ ಇರುತ್ತೆ ಆನ್ಲೈನ್ ನಲ್ಲಿ ಫ್ರೀ ಪ್ರೋಗ್ರಾಮ್. ಜಸ್ಟ್ ನಿಮ್ಗೆ ಯೋಗ ನಿದ್ರೆಯ ಮೂಲಕ ನಿಮ್ಮ ಮನಸ್ಸು ಒಂದೇ ಸಮನೆ ಓಡ್ತಾ ಇರುತ್ತಲ್ಲ, ಅದನ್ನ ಹೇಗೆ ಒಂದು ಹಂತದಲ್ಲಿ ಒಂದು ವ್ಯವಸ್ಥೆಯಲ್ಲಿ ತರಬೇಕು ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ಬೇಕಾದ ಧ್ವನಿ ಸುರುಳಿಯನ್ನು ಕೂಡ ಪಡ್ಕೊಳ್ತೀರಿ, ಯೋಗ ನಿದ್ರೆಯನ್ನು ಒಟ್ಟಿಗೆ ಅಭ್ಯಾಸ ಮಾಡ್ತೀರಿ. ಮುಂದಿನ ಕಾರ್ಯಾಗಾರ ಯಾವಾಗಿದೆ ಎನ್ನುವುದನ್ನ ಮತ್ತೆ ಆ ಕಾರ್ಯಾಗಾರದಲ್ಲಿ ಭಾಗವಹಿಸಲಿಕ್ಕೆ ಬೇಕಾಗಿದ್ದ ಲಿಂಕ್ ಅನ್ನ ಪಡ್ಕೊಳ್ಳೋದಕ್ಕೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ನಲ್ಲಿ ನಂದು ವಾಟ್ಸಪ್ ಲಿಂಕ್ ಇದೆ, ಅದನ್ನ ಕ್ಲಿಕ್ ಮಾಡಿ ಓಂ ಅಂತ ಮೆಸೇಜ್ ಕಳಿಸಿ, OUM ಓಂ ಅಂತ ಮೆಸೇಜ್ ಕಳಿಸಿದ್ರೆ ನಿಮ್ಗೆ ವಾಟ್ಸಪ್ ಅಲ್ಲಿ ಮುಂದಿನ ಕಾರ್ಯಾಗಾರದ ಡೀಟೇಲ್ಸ್ ಲಿಂಕ್ ಎಲ್ಲ ನಾನು ಕಳಿಸಿಕೊಡ್ತೀನಿ. ದಯವಿಟ್ಟು ನಿಮಗೆ ಏನ್ ಅನ್ನಿಸ್ತು ಈ ವಿಡಿಯೋದಿಂದ ಅಂತ ವಿಡಿಯೋದ ಕೆಳಗಡೆಗೆ ಕಾಮೆಂಟ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.